ಯಾವಾಗಲೂ ನೋಡುವವಳಾಗಿ ಅಂತಲ್ಲ, ಆದರೆ ಆ್ಯಸ್ ಎ ಹ್ಯೂಮನ್ ಆಗಿ ನನಗೆ ಏನೋ ಒಂಥರ ಬೇಜಾರಂತ ಅನಿಸಿತ್ತು. ಅಟ್ಲೀಸ್ಟ್ ಒನ್ ತಲುಪಿದ್ರು, ತಲುಪಿ ಇಲ್ಲಿ ಹೆಜ್ಜೆ ಇಟ್ಟು ಒಳಗೆ ನಿಲ್ಲಿಲ್ಲ. ಅದಕ್ಕಿಂತ ಮುಂಚೆ
ಏರ ಪಡಾವಲಿ.
ಇವರ ನೋಡಿ, ವಾಟರ್ ಥೆರಪಿ ಮಾಡ್ತಿದ್ದಾನೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆದು ಕೆಲಸ ಎಲ್ಲ ಆಯಿತು, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಅವರನ್ನು ಕರ್ಕೊಂಡು ಹೋಗುವ. ಬೆಳಗ್ಗಿಂದ ಬಿಸಿಲುಂಟು, ಮಳೆ ಇಲ್ಲ. ಅಂದರೆ ನಿನ್ನೆ ನಾನು ಹೇಳಿದ್ದೆಲ್ಲ ಮಧ್ಯಾಹ್ನ ಮೇಲಿಂದ ಚೆಂದ ಬಿಸಿಲುಂಟು ಅಂತ, ಹಾಗಾಗಿ ಮಳೆ ಬರಲಿಲ್ಲ. ಅದರ ಮೇಲಿಂದ ಗಣಿಯವರು ಆಫೀಸ್ಗೆ ಹೋಗಿ ಆಯಿತು. ನನಗೆ ಇವ್ರಿಗೆ ಕುಡಿಲಿಕ್ಕೆಲ್ಲ ಕೊಟ್ಟು ಇನ್ನು ಹೊರಗಡೆ ಕರ್ಕೊಂಡು ಹೋಗುವ. ನಿನ್ನೆ ಒಂದು ಸ್ವಲ್ಪ ಹುಲ್ಲಿರುವಲ್ಲಿ ಇವರು ಓಡಿದ್ದು ಅಂತ ಹೇಳಿ ಕಟ್ಟಿದ್ದು ನಾನು. ಹಾಗೆ ಈಗ ಸ್ವಲ್ಪ ಜಾಸ್ತಿ ಇರುವಲ್ಲಿ ಕರ್ಕೊಂಡು ಹೋಗುವಂತ ಇದ್ದೇನೆ. ಇವ ನೋಡಿ, ಇವ ನೋಡಿ, ಶಂಭು, ಶಂಭು, ಗುಡ್ ಮಾರ್ನಿಂಗ್ ಹೇಳು. Good morning guys, good morning. ಹೊಯ್ಯ ಹೊಯ್ಯ. ಈಗ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿದೆ. ಸಾಮಾನ್ಯವಾಗಿ ಎಲ್ಲರೂ ಸಹ ನೋಡ್ತಾರೆ, ನಮ್ಮ ಮನೇಲಿ ಎಲ್ಲರೂ ನೋಡ್ತಾರೆ. ಅಪ್ಪನಿಗಂತೂ ಮುಂಚೆಯಿಂದ ಕೂಡ ಫೇವ್ರೇಟ್ ಆಯಿತಾ. ಹಾಗೆ ನನಗೆ ನಿನ್ನೆ ಒಂದು ಸ್ವಲ್ಪ ಬೇಜಾರ ಅಂತ ಅನಿಸಿತು. ಯಾಕಂದರೆ ನಾನು ಅಷ್ಟು ಕಂಟೆಸ್ಟೆಂಟ್ಸ್ಗಳು ಯಾರು ನಮ್ಮವರಿಲ್ಲ, ನಮಗೆ ಯಾಕೋ ಅಷ್ಟು ಕನೆಕ್ಟಿವಿಟಿ ಇಲ್ಲ ಅಂತ ಅಂದ್ಕೊಂಡು ನೋಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಊರಿನವರು ಅಂತೇಳಿ ಒಬ್ಬರು ರಕ್ಷಿತಾ ಅಂತ ಹೇಳೋರು ಬಂದಿದ್ದರು. ಆದರೆ ನಾನು ಅವ್ರದ್ದು ಏನು ವೀಡಿಯೋಸ್ ಒಂದೆರಡು ನೋಡಿರೋದು ಬಿಟ್ಟರೆ ನನಗೆ ಯಾರ್ದು ವೀಡಿಯೋಸ್ ಅಷ್ಟು ನೋಡಲಿಕ್ಕೆ ಪುರ್ಸೊತ್ತಿರೋದಿಲ್ಲ. ಅದಲ್ಲದೆ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಉಂಟಲ್ಲ, ಹಾಗಾಗಿ. ಆದರೆ ಅವರು ತುಳು ಮಾತಾಡುವವರು, ನಮ್ಮ ಊರಿನವರು ಒಂದು ಬಿಗ್ ಬಾಸಿಗೆ ಹೋಗಿದ್ದಾರೆ ಅಂತ ಹೇಳಿ ಒಂದು ಖುಷಿ ಇತ್ತು. ಆದರೆ ಅವ್ರು ಯಾವ ಥರ ವೀಡಿಯೋ ಮಾಡ್ತಾರೆ ಅದಲ್ಲ, ನನಗೆ ಅವ್ರದ್ದು ಕ್ಯಾರೆಕ್ಟರ್ ಹೇಗೆ ಅದೆಲ್ಲ ಅಂತ ನಾನು ಅದರ ಮೇಲೆ ಡಿಪೆಂಡಾಗಿ ಮಾತಾಡ್ತಿಲ್ಲ. ಆದರೆ ನಮ್ಮೂರಿನವ್ರು ಒಬ್ಬರು ಹೋಗಿದ್ದಾರಲ್ಲ ಅಂತ ಹೇಳಿ ಒಂದು ಖುಷಿ ಇತ್ತು. ಅದಲ್ಲದೆ ಲಾಸ್ಟ್ ಇಯರ್ ಧನರಾಜಣ್ಣ ಹೋಗಿದ್ದರು, ಹಾಗೆ ಅವರಿಗೆ ಅಂತಲೇ ಸಪೋರ್ಟ್ ಮಾಡಿದ್ದು. ಈ ವರ್ಷ ನಮ್ಮೂರಿನವರಿಂದ ಯಾರಾದರೂ ಇದ್ದಾರಲ್ಲ ಅಂತೇಳಿ ಒಂದು ಅವರಿದ್ದಾರಲ್ಲ ಅಂತ ಖುಷಿ ಇತ್ತು. ಆದರೆ ನಿನ್ನೆ ಅವರನ್ನು ಹೋಗಿ ಒಂದು ಹಾಫ್ ಆನ್ ಅವರ್ ಸಹ ಕೂರಲಿಲ್ಲ, ಅದಕ್ಕಿಂತ ಮುಂಚೆಯೇ ಮನೆಯಿಂದ ಹೊರಗೆ ಕಳಿಸಿಬಿಟ್ರು. ಅದಕ್ಕೆ ನಾನು ಏನು ಹೇಳೋದಂದರೆ, ಅವರು ಹಾಫ್ ಆನ್ ಅವರ್ ನೋಡಲಿಕ್ಕೆ ಮನೆ ನೋಡಲಿಕ್ಕೆ ಕರೆಸೋದು ಅಂತಾದರೆ, ಅವರು ಮುಂಬೈಯಲ್ಲಿರೋದು, ಮುಂಬೈಯಲ್ಲಿರುವವರು ಅವ್ರದ್ದು ಪ್ರೊಮೋ ಶೂಟ್ ಎಲ್ಲ ಉಡುಪಿಯಲ್ಲಿ ಮಾಡಿದ್ದಾರೆ. ಉಡುಪಿಯಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಬಿಗ್ ಬಾಸ್ ಮನೆ ನೋಡಲಿಕ್ಕೆ ಹಾಫ್ ಆನ್ ಅವರ್ ನೋಡಲಿಕ್ಕೆ ಅವರನ್ನು ಕರೆಸಬೇಕಿತ್ತ ಅದು. ಹಾಗೆ ಅದಲ್ಲದೆ 18 ಕಂಟೆಸ್ಟೆಂಟ್ಸ್ ಯಾವಾಗಲೂ ಇರೋದು, 19 ಕಂಟೆಸ್ಟೆಂಟ್ಸನ್ನು ಕರೆಸಿ ಫಸ್ಟ್ ಡೇನೇ ಕಳಿಸೋದು ಅಂತಾದರೆ ಅದು ಫೇರ್ ಡಿಸಿಷನ್ ಅಂತ ನಿಮಗೆ ಅನಿಸ್ತದಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಲ್ಲಾಂತ ಹೇಳಿದರೆ ಅವರು ಅಷ್ಟು ದೂರದಿಂದ ಅವರನ್ನು ಕರೆಸುವ ಅಗತ್ಯ ಇತ್ತಾ? ಒಂದು ಮನೆ ನೋಡಲಿಕ್ಕೋಸ್ಕರ ಕರೆಸುವ ಅಗತ್ಯ ಇತ್ತಾ? ಒಂದು ಕಂಟೆಸ್ಟೆಂಟ್ ಹೇಗೆ ಗೊತ್ತಾಗಬೇಕು ಅಂತ ಹೇಳಿದರೆ ನಮಗೆ ಒಂದು ವಾರ ಆದರೂ ಅವ್ರು ಇರಬೇಕು. ಅಟ್ಲೀಸ್ಟ್ ಅವ್ರು ಹೇಗೆ, ಅವ್ರದ್ದು ಕ್ಯಾರೆಕ್ಟರ್ ಹೇಗೆ, ಅವ್ರು ಯಾವ ಥರ ಆಟ ಆಡ್ತಾರೆ, ಅವ್ರದ್ದು ವ್ಯಕ್ತಿತ್ವ ಹೇಗೆ ಅಂತ ನಮ್ಗೆ ಗೊತ್ತಾಗಬೇಕು ಅಂತಾದರೆ ಅವ್ರು ಒಂದು ವಾರ ಆದರೂ ಇದ್ದು ಆಟ ಆಡಬೇಕು. ಆಗ ನಮಗೆ ಗೊತ್ತಾಗ್ತದೆ ಅವರಿಗೆ ಓಟ್ ಹಾಕಬೇಕಾ ಎಂತ, ಅವ್ರು ಹೇಗೆ ಅಂತೇಳಿ ಗೊತ್ತಾಗ್ತದೆ. ಆದರೆ ಒಂದು ದಿವಸ ಅಲ್ಲ, ಒಂದು 1 ಅವರ್ ಕೂಡ ಇರಲಿಲ್ಲ, ಅದಕ್ಕಿಂತ ಮುಂಚೆಯೇ ಕಳಿಸಿಬಿಟ್ಟಿದ್ದಾರೆ. ಅವರನ್ನು ಕರೆಸಬೇಕಿತ್ತು ಹಾಗಾದರೆ ಅಷ್ಟು ದೂರದಿಂದ ಅಂತ ನನಗೆ ಅನಿಸಿತು. ನನಗೆ ಇದು ಫೇರ್ ಡಿಸಿಷನ್ ಅಂತ ಅನಿಸಲೇ ಇಲ್ಲ. ಆದರೆ ನಾನೇನು ಅವ್ರದ್ದು ದೊಡ್ಡ ಫ್ಯಾನ್ ಆಗಲಿ ಅಥವಾ ಅವರನ್ನು ಯಾವಾಗಲೂ ನೋಡುವವಳಾಗಿ ಅಂತಲ್ಲ, ಆದರೆ ಆ್ಯಸ್ ಎ ಹ್ಯೂಮನ್ ಆಗಿ ನನಗೆ ಏನೋ ಒಂಥರ ಬೇಜಾರಂತ ಅನಿಸಿತ್ತು. ಅಟ್ಲೀಸ್ಟ್ 1 ವೀಕ್ ಆದರೂ ಇಟ್ಕೊಳ್ಬೋದಿತ್ತು ಅಂತ ನಿಮಗೇನು ಅನಿಸಿತು ಅಂತ ಕಮೆಂಟಲ್ಲಿ ಹೇಳಿ. Hello, hi, good morning. ಇನ್ನು ಹೋಗುವನ ತೋಟಕ್ಕೆ? ದನಗಳನ್ನು ಬಿಡಲಿಕ್ಕೆ ಅರ್ಧಕ್ಕೆ ಬಂದ, ಮತ್ತು ಅವನಿಗೆ ಈಚೆ ಹೋಗಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ರಿಟರ್ನ್ ಮನೆ ಬಂದ ಕಾಣಿಸ್ತದೆ. ಇನ್ನು ತೋಟಕ್ಕೆ ಹೋಗಬೇಕು ಅಡಿಕೆ ಹೆಕ್ಲಿಕ್ಕೆ. ಇವ ಬರುವುದಿಲ್ಲ ಸೋಮಾರಿ ಸಿದ್ದಣ್ಣ, ಅವ ಬರ್ತಾನೆ, ಯಾಕಂದರೆ ಮೀಡಿಯಾ ತೆಗೆದುಕೊಡ್ತೇನೆ ಅಂತ ಹೇಳಿ. ಹಾಯ್ ರಿಂಗು. ಎಂತ ಅಂದರೆ ಇವನು ಈ ಸೋಲಾರ್ ಟರ್ಪಳೊಳಗೆ ಮಲಗುದೈತೆ. ಇವತ್ತು ಬೆಳಗ್ಗಿಂದಲೇ ಬಿಸಿಲು, ನನಗೆ ಇಲ್ಲಿ ಒಂದು ಕೂತೊಂದು 2 ಸೆಕೆಂಡ್ಸ್ ಆಗಲಿಲ್ಲ. ಎಂಥ ಬಿಸಿ ಆಗ್ತದೆ ಅಂದರೆ ಹಾಟ್ ಬಾಕ್ಸಲ್ಲಿ ಕೂತಾಗೆ ಅನ್ನಿಸ್ತದೆ. ಇವನು ಹೇಗೆ ಇಲ್ಲಿ ದಿವಸ ಇಡೀ ಕೂತ್ಕೊಂಡು ಮಲಗ್ತಾನೆ ಅಂತ ನಂಗೆ ಗೊತ್ತಾಗೋದಿಲ್ಲ. ಅವಳು ಜೂನ್ ಇಲ್ಲ, ಇಲ್ಲದ್ರೆ ಅವಳು ಸಹ ಅಲ್ಲಿ ಮಲಗಿರ್ತಾಳೆ. ನೋಡಿ ಬಜವೆಲ್ಲ ಖಾಲಿಯಾಗಿ ಇನ್ನೊಂದು 4 ಕಟ್ಟ ಉಂಟು ಅಷ್ಟೇ. ನಾವು ಯಾವಾಗಂದರೆ ಮೇಯಲ್ಲಿ ಎಂಡದ್ದು, ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದಮೇಲೆ ಮತ್ತೆ ಸ್ಟಾಕ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಇಲ್ಲಿ ತನಕ ಬಂತು ನೋಡಿ ಅಂತೆ. ತುಂಬ ಉಪಯೋಗ ಆದ್ದು ಅಂತ ಹೇಳಿದರೆ ಇದೆ ನನಗೆ ಮಳೆಗಾಲದಲ್ಲಿ ಸ್ಟಾಕ್ ಮಾಡಿದ್ರಲ್ಲಿ. ಹಾಳೆಲ್ಲ ವೇಸ್ಟ್ ಆಯಿತು, ಬಟ್ ಇದಂತೂ ಏನಾದರೂ ಇರುವಾಗ ಹಾಕಲಿಕ್ಕೆ ಸುಲಭ ಆಗ್ತದೆ. ರಿಂಗಾ ಹಾಯ್ ಅಂಟಿಯಾ. ದೊಡ್ಡ ದೊಡ್ಡ ಆಗಿದ್ದಾರಲ್ಲ ಈಗ ಇವರು ನೋಡಲಿಕ್ಕೆ, ಹುಲಿ ಮರಿಯಾಗೆ. ಮೂಗೆಲ್ಲ ನೋಡಿ ಪಿಂಕ್ ಪಿಂಕ್. ಹಾಂ, ಶೇಲೆ ಕಟ್ಟು ಶೇಲೆ. ಗುಂಡಣ್ಣ. ಹೋಗುವ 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 ತೋಟಕ್ಕೆ ಹೋಗುವ. ಟಿಂಗಿ ತೋಟಕ್ಕೆ ಹೋಗುವ ಬರ್ತೀ? ನೀನೆಲ್ಲಿ ಬರಲಿಕ್ಕೆ ಸೋಮಾರಿ? ಟಿಂಗಿ ಹಿಂಗಿಯಾ? ನಾನು ತೋಟಕ್ಕೆ ಹೊರಟೆ ಅಡಿಕೆ ಹೆಕ್ಕಲಿಕ್ಕೆ. ನಿನ್ನೆ ಹೆಕ್ಕಲಿಲ್ಲ, ಮೊನ್ನೆ ಹೆಕ್ಕಿದ್ದೆ. ಹಾಗಾಗಿ ಒಂದು ಗ್ಯಾಪಲ್ಲಿ ಸುಮಾರು ಬಿದ್ದಿರ್ತದಲ್ಲ, ಹಾಗೆ ಕೆಳಗೆ ತೋಟದನ್ನ ಸ್ಟಾರ್ಟ್ ಮಾಡುವ ಅಂತ. ಯಾಕಂದರೆ ಅಲ್ಲಿ ಸುಮಾರು ಅಡಿಕೆ ಬೀಳ್ತದೆ. ಅಪ್ಪ ಅಕ್ಕನ ಮನೆಗೆ ಹೋಗಿದ್ದಾರಲ್ಲ, ಅಲ್ಲಿ ಫೋನಲ್ಲಿ ಎಂತ ಕೇಳ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಆದರೆ ಅಡಿಕೆ ಹೆಕ್ಕಿದಾರ ಅಂತ ಕೇಳು ಅಂತ ಅಕ್ಕನಲ್ಲಿ ಕೇಳಲಿಕ್ಕೆ ಹೇಳ್ತಾರೆ. ಅಡಿಕೆ ಹೆಕ್ಕಿದಾರ ಅಂತ ಕೇಳು.
ಮಳೆ ನಿಂತಿದ ಅಂತ ಕೇಳು, ತೋಟಕ್ಕೆ ನೀರು ಬಂದಿದ ಅಂತ ಕೇಳು, ಇಷ್ಟೇ ಕೇಳುದು ಅವರಪ್ಪ ಎಲ್ಲಾದರೂ ಹೋದರೆ. ಹಾಗೆ ಅಡಿಕೆಗಳಿಗೆ ಬಂದೆ. ಆದರೆ ಈ ಸೈಡಲ್ಲಿ ಕಡಿಮೆ, ಕೆಳಗೆ ತೋಟದಲ್ಲಿ ನೀರು ಬಂದು ಹೋಗ್ತದಲ್ಲ, ಅಲ್ಲಿ ಸುಮಾರುಂಟು. ಹೋಗುವ. ಕೂರ ನೋಡಿ ವಾಟರ್ ಥೆರಪಿ ಮಾಡ್ತಿದ್ದಾನೆ. ನೀರು ಬರದೇ ಚೂರು ಇದು ಹೊರತೆ ನೀರು ಬರ್ತದಲ್ಲ, ಅದರಲ್ಲಿ ಕೂತ್ಕೊಳ್ಳೋದವ.
ತಲುಪಿದ್ರು, ತಲುಪಿ ಇಲ್ಲಿ ಹೆಜ್ಜೆ ಇಟ್ಟು ಒಳಗೆ ನಿಲ್ಲಿಲ್ಲ. ಅದಕ್ಕಿಂತ ಮುಂಚೆ ಇವರಿಗೆ ತಿನ್ಲಿಕ್ಕೆ ಆಗಲಿಕ್ಕೆ ಸಹ ಶುರು ಮಾಡಿ ಆಯಿತು. ಪಾರ್ಲೇಜಿ ಬಿಸ್ಕೆಟ್ ತಂದಿದ್ದಾರೆ ಅವರಿಗೆ ಹಾಕಲಿಕ್ಕೆ. ಹಾಯ್ ಮಣ, ಹಾಯ್ ಮಣ ಬಾಬಾ.
ಟೈಮ್ ಅಪ್ಪ ಬಂದು ಊಟ ಮಾಡಿ ಮಲಗಿದ್ರು. ಮಲಗಿ ಆದಮೇಲೆ ಈಗ ಚಾಕ್ಕೆ ನಾನೇ ಬಂದೆ, ಯಾಕಂದರೆ ಅವರು ಇನ್ನೂ ಮಲಗಿದ್ದಾರೆ ನೋಡಿ ಅಂತೆ. ಟೈಮ್ ಆಯಿತು. ಟಿಂಕಿ ಕುರನವರಿಗೆ ರಸ್ಕ್ ಹಾಕಬೇಕಲ್ಲ, ಅವ್ರು ಕಾಯ್ತಾ ಇದ್ದಾರೆ ಆಗದಿಂದ. ಇವ ಅಂತೂ ನೋಡಿ ಅಂತೆ ಪಾರ್ಲೇಜಿ ತಿಂತಿದ್ದಾನೆ. ಟಿಂಕಿ, ಟಿಂಕಿ, ಇದು ನೋಡಿ, ಮುಂಚೆ ನನ್ನ ಬೆಕ್ಕುಗಳಿದ್ರಲ್ಲ, ಪಡಿ, ದೀಪಿ, ಎಲ್ಲರದ್ದು ಬುದ್ಧಿ ಇದೇ ಇದ್ದದ್ದು. ಅವರು ಇಲ್ಲ ಅಂತ ಹೇಳಿದರು ಇವರಿಗೊಂದು ಬುದ್ಧಿ ಬರ್ತದೆ ಅದು, ಆಯಿತಾ? ನಾನು ಫಾಲೋ ಮಾಡೋದು. ಹಾಂ, ಹೋಗುವ ಹೋಗುವ. ಹಾಂ ಶಂಭು, ಅದ್ಯಾಕೆ ಎಷ್ಟು ಬಾಲಲ್ಲಾಡ್ಸೋದು? ಚಹಾ ಕುಡ್ದಾಯಿತು. ನಾನು, ಶಂಭು, ಟಿಂಕಿ, ಕೂರ ಹುಲ್ಲಿಗೆ ಹೋಗ್ತಾ ಇದ್ದೇವೆ. ಅಪ್ಪನ ಹತ್ರ ಹೇಳಿದ್ದೇನೆ ಹಾಫ್ ಆನ್ ಅವರ್ ಆದಮೇಲೆ ಬನ್ನಿ ಹುಲ್ಲೊರಿಸ್ಲಿಕ್ಕೆ ಅಂತ. ಅವರು ಇನ್ನೆಲ್ಲ ಇರಲಿಲ್ಲಲ್ಲ, ಹಾಗೆ ಒಂದು ರೌಂಡು ತೋಟಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದರು. ಅಷ್ಟರಲ್ಲಿ ನನಗೆ ಹುಲ್ಲು ಮಾಡಬೇಕು. ಹಾಂ, ಇಲ್ಲಿ ಒಂದು ಗೊನ್ನೆ ಇತ್ತು, ಅದು ಇವತ್ತು ಖಾಲಿಯಾಗಿದೆ. ಮಂಗಳು ಎಲ್ಲಿಂದ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಒಳ್ಳೆ ಬೆಳೆದಿತ್ತಾಯ್ತಾ, ಒಂದು ವಾರದಲ್ಲಿ ಹಣ್ಣು ಆಗ್ತಿತ್ತು, ಎಲ್ಲ ಖಾಲಿ ಆಯಿತು. ಅಪ್ಪಂಗೆ ಗೊತ್ತಾದ್ರೆ ನಂಗೆ ಬೈತಾರೆ. ನಾನು ಇದು ಮಂಗಳು ಬಂದಾಗ ಓಡಿಸ್ಲಿಕ್ಕೆ ಆಗ 2-3 ಸತಿ ಓಡಿಸಿದೆ, ಇಲ್ಲಿ ತಿಂದದ್ದು ನನಗೆ ಗೊತ್ತೇ ಆಗಲಿಲ್ಲ. ಶಂಭು, ನಂದಿ ಬರಲಿಲ್ಲ, ಆದರೆ ದನಗಳನ್ನ ಕರ್ಕೊಂಬರ್ಲಿಕ್ಕೆ ಅವರಿಬ್ಬರು ಇಬ್ಬರು ಬಂದಿದ್ರು. ಇವರಿಬ್ಬರು ಅಂತೂ ಮಿಡತೆ ಕೊಡ್ತೇನೆ ಒಂದಾದರೂ ಅಂತ ಹೇಳಿ ಒಂದು ನಂಬಿಕೆಯಲ್ಲಿ ಬಂದಿದ್ದಾನೆ. ಕೊಡದೆ ನಾನು ಹೋದರೆ ಉಂಟಲ್ಲ, ಈ ಉಪದ್ರದ ಮಾರಿ ಬಿಡಲಿಕ್ಕಿಲ್ಲ ನೋಡಿ ಅಂತೆ. ಶಂಭು, ನೀ ಅದು ಸಹ ಎಂತಂದರೆ ನಾನು ಹುಲ್ಲು ಹಿರ್ಲಿ ಕೂತಲ್ಲಿ ಬಂದು ಅಡ್ಡ ನಿಲ್ಲುದು ಅಂತ. ಕತ್ತಿ ಏನಾದ್ರು ತಾಗಿದ್ರೆ ಎಂತ ಮಾಡುದು ಇವನಿಗೆ? ಶಂಭು, ಆಯಿತು ಒಂದು ಕಟ್ಟ. ಶಂಭು ಇನ್ನು ಮಿಡತೆ ಹಿಡ್ಕೊಡ್ತಾನ ಅಂತ ಕಾಯ್ತಿದ್ದಾನೆ. ನಾನು ಒಂದು ಹಿಡಿದು ಕೊಟ್ಟೆ, ಇನ್ನು ನನಗೆ ಸಿಗಲಿಲ್ಲ. ಅಪ್ಪ ಸಹ ಬಂದರು ಹುಲ್ಲೊರಿಸಲಿಕ್ಕೆ. ಹೋಗುವ ಮನೆಗೆ ಅನ್ನ. ಇನ್ನು ಇವನು ಬರ್ತಾನಾ ಅಲ್ಲ, ನಾನು ಬಂದು ಮತ್ತೆ ಬಂದು ಕರ್ಕೊಂಡು ಹೋಗ್ಬೇಕಂತ ಗೊತ್ತಿಲ್ಲ, ಇಲ್ಲೇ ಮಲಗ್ತಾನ ಅಂತ. ನಾನು ಹುಲ್ಲು ಹೊತ್ಕೊಂಡು ಹೋಗ್ತಿದ್ದೇನೆ ಆಯಿತಾ. ಈಗ ಮಳೆ ಇಲ್ಲಲ್ಲ, ಹಾಗೆ ಭಾರ ಇಲ್ಲ. ಇಲ್ಲ ಅಂತ ಹೇಳಿದರೆ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ, ನಾನು ಮಾತಾಡೋದು ಕೇಳ್ತಿರ್ಬೋದು. ಅದೇ ಕ್ಯೂಟ್ ಅಂತ ಅಂದರೆ ಇವನು ನನ್ನ ಕಾಲಡಿಯಲ್ಲೇ ಸಿಗ್ತಿದ್ದಾನೆ ಅಂತ. ಈ ಕೋಳಿಯಂತೆ ಹೋಗ್ತಾ ಇದ್ದಾನೆ. ನಾನು ಕರೆದಾಕ್ಷಣ ಮನೆಗೆ ಹೋಗುವ ಅಂತ ಹೇಳಿದ ತಕ್ಷಣ ಬಂದ. ಇಲ್ಲಾಂದರೆ ನನ್ನ ದೀಪಿ ಬಾಡಿ ಎಲ್ಲ ತೋಟದಲ್ಲೇ ಮಲಗ್ತಿದ್ರು. ನಾನು ಎರಡನೇ ಟ್ರಿಪ್ ಬಂದು ಅವರನ್ನು ಕರ್ಕೊಂಡು ಹೋಗಬೇಕಿತ್ತು. ಇವನು ಹೊರಟಿದ್ದಾನೆ ನನ್ನೊಟ್ಟಿಗೆ. ಬಾ. ಅಕ್ಕ ನೋಡಿ ಗಮ್ಮತ್ತು ತಿಂಡಿ ಕೊಟ್ಟು ಕಳಿಸಿದ್ದಾಳೆ. ಇದರಲ್ಲಿ ತಿಂಡಿ ಇರೋದು, ಬೇಕರಿ ಐಟಮ್ಸ್. ಮತ್ತು ಇದು ಅವಳ ಮನೆಯಲ್ಲಿ ಅದ ಬಸಳೆ. ನಾನು ಸಾಂಬಾರು ಮಾಡಲಿ, ನಮ್ಮ ಮನೇಲಿ ಬಸಳೆ ಇಲ್ಲಲ್ಲ, ಹಾಗೆ ಕಳಿಸಿದ್ದಾಳೆ. ಅದಲ್ಲದೆ ಅಲಸಂಡೆ ಕಳಿಸಿದ್ದಾಳೆ, ಸಾಂಬಾರು ಮಾಡಲಿಕ್ಕೆಲ್ಲ ಪಲ್ಯ ಮಾಡ್ಕೊಳ್ಬೋದು. ಇದು ಪುಚ್ಚಕನಿಗೆ ಅಂತೆ, ಉಪ್ಪಿನಕಾಯಿ ಉಪ್ಪಲ್ಲಿ ಹಾಕಿಟ್ಟದು. ನಿಂಬೆದಲ್ಲ, ನಿಂಬೆ ಥರದ ಇನ್ನೊಂದು ಬರ್ತದೆ ಬಡ್ಡುಳಿ, ಅದರದ್ದು. ಹಾಗೆ ಪುಚ್ಚಕನಿಗೆ ಕೊಂಡೋಗಲಿಕ್ಕೆ. ಮತ್ತು ನೋಡಿ ಇಡ್ಲಿ, ಇಡ್ಲಿ ಸಹ ಕೊಟ್ಟು ಕಳಿಸಿದ್ದಾಳೆ ನನಗೆ ಸಂಜೆ ಚಾಕ್ಕೆ. ಸಾಂಬಾರಾಗಬೇಕಷ್ಟೇ ಬಸಳೆದು. ಮತ್ತು ನೋಡಿ ಇದು ಚರ್ರಿ ಮೂರು ಕೊಟ್ಟಿದ್ದಾಳೆ. ಇದಂತಂದರೆ ಬಾರ್ಬಡೋಸ್ ಚೆರ್ರಿ ಅಂತೆ. ನಾನು ತಿಂದೆ ಆಯಿತಾ. ನಮ್ಮಲ್ಲಿ ಇದಾಗ್ತದಲ್ಲ ಎಂತ, ದಾರೆ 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 ಬಿಂಪುಳಿ, ಹಾಗೆಯೇ ರುಚಿ, ಸ್ಟಾರ್ ಫ್ರೂಟ್ ಇದು ರುಚಿ. ಅಪ್ಪನಿಗೆ ಸಹ ಡೌಟ್ ಆಗಿದೆ ಪಡವಲಕಾಯಿಯ ಎಂತ ಅಂತೇಳಿ. ಹಾಗೆ ಈಗ ಟೆಸ್ಟಿಗೆ ಬಂದಿದ್ದಾರೆ.
ಅಪ್ಪನಿಗೆ ನೋಡುವಾಗ ಎಲ್ಲ ಸಹ ಹೀರೆಕಾಯಿ ಥರ ಅನ್ನಿಸ್ತದಂತೆ. ಅಲ್ಲ, ನನಗೆ ಮಾತ್ರ ಪಡವಳೆ ಸ್ಮೆಲ್ ಬರೋದು ಅಂತ ಗೊತ್ತಿಲ್ಲ ನನಗೆ.
ಪಡವಳೆ.
ಹೊಯ್ನ್ಯಾ? ಈಗ ನೋಡಿ ಪಡವಳೆಗೋ ಅಂತ ಹೇಳ್ತಿದ್ದಾರೆ. ಅಪ್ಪನಿಗೆ ಇಷ್ಟ ಇಲ್ಲ ಪಡವಳೆಕಾಯಿ ಆಯಿತಾ. ನನಗೆ ಸಹ ಪಡವಳೆಕಾಯಿಯಾಗೆ ಬರ್ತಾ ಉಂಟು ಪರಿಮಳ. ನನಗೆ ಸಹ ಕನ್ಫ್ಯೂಷನ್ ಆಯಿತು, ಹೀರೆಕಾಯಿದು ಬೇರೆ ಸ್ಮೆಲ್ಲ ಅಂತ.
ಮೂರು ಒಟ್ಟು ಪಡವಳಿ.
ಪರಿಮಳ ನೋಡೋಕೆ ಎಲ್ಲ ಪಡವಳೆಕಾಯಿ ಅಂತೆ. ಏನು ಹೇಳ್ತೀರಿ ಅಪ್ಪ? ಏನು ಪುಚ್ಚಕ್ಕೆ ಹಾಕಿದವಳೆ ಇಲ್ಲ, ಅದು ಹೀರೆಕಾಯ್ದು ಅಂತ ಹೇಳಿ ಕಮೆಂಟಲ್ಲಿ. ಏನಪ್ಪ ಅಳು, ಏನು ನಿಮ್ಮ
ಪಡವಳಿ ಪಡವಳಿ.
ಪಡ ಹಾಂ.
ಪುಚ್ಚ ಚಾರ್ ಗಾಲಿ ते पडावले आले गाठले की ते बिया गाठले की ते तुपले सिरगोसले बिया गाठले हंटल नाही.
ಪುಚ್ಚ ಬಿ ಮಂಟ್ಲೆ ನಾನು ಹೀರೆಕಾಯ್ದು ಹಾಕಿದ್ದು ಮಂಟ್ಲಾನು.
ಹೀರೆಕಾಯಿ ಮಗ ಪಡವಳಿ ಕಿಂಚ.